Adani ಅವರ ಬಗ್ಗೆ ಕೆಲವು ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಜನವರಿ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಹಿಂಡೆನ್ಬರ್ಗ್ ವರದಿಯಿಂದ ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿತ್ತು. ಈಗ ಅಮೆರಿಕದ ನ್ಯಾಯ ಇಲಾಖೆಯು Adani ಮೇಲೆ ಲಂಚ ಮತ್ತು ವಂಚನೆಯ ಆರೋಪ ಮಾಡಿದೆ ಎಂಬ ಹೊಸ ಸುದ್ದಿ ಬಂದಿದೆ. ನಿಜವಾಗಿಯೂ Adani ಮೇಲೆ ಇಂತಹ ದೊಡ್ಡ ಆರೋಪ ಇದೆಯೇ? ಒಂದು ಸಾವಿರ ಏಳ್ನೂರು ಐವತ್ತು ಕೋಟಿ ರೂಪಾಯಿಗಳ ಲಂಚದ ಪ್ರಕರಣ ನಿಜವಾಗಿಯೂ ಬೆಳಕಿಗೆ ಬಂದಿದೆಯೇ? ಮುಖ್ಯ ಪ್ರಶ್ನೆ ಏನೆಂದರೆ, ಗೌತಮ್ Adani ಅವರನ್ನು ನಿಜವಾಗಿಯೂ ಬಂಧಿಸಲಾಗುತ್ತದೆಯೇ? ಇದು ಸಾಮಾನ್ಯ ಸುದ್ದಿಯಾಗಿರಲಿಲ್ಲ. ಈ ಬಾರಿ ಕೇವಲ ಆರೋಪಗಳು ಅಥವಾ ವರದಿಗಳ ವಿಷಯವಲ್ಲ, ಬದಲಿಗೆ ಬಂಧನ ವಾರೆಂಟ್ ತಲುಪಿತ್ತು. ಏನಾಗಿತ್ತು? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕತೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಜೂನ್ ಎರಡು ಸಾವಿರ ಇಪ್ಪತ್ತರಲ್ಲಿ Adani ಗ್ರೀನ್ ಎನರ್ಜಿ ಮತ್ತು ಅದರ ಪಾಲುದಾರ ಕಂಪನಿ ಅಜೂರ್ ಪವರ್ ಗ್ಲೋಬಲ್ ಇಲ್ಲಿಯವರೆಗಿನ ಅತಿದೊಡ್ಡ ಸೋಲಾರ್ ಡೆವಲಪ್ಮೆಂಟ್ ಕಾಂಟ್ರಾಕ್ಟ್ ಅನ್ನು ಪಡೆದುಕೊಂಡಿತು. ಈ ಕಾಂಟ್ರಾಕ್ಟ್ ನಮ್ಮ ಸರ್ಕಾರದ ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಅಡಿಯಲ್ಲಿ ಬರುವ ಸರ್ಕಾರಿ ಕಂಪನಿಯಾದ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಲಭಿಸಿದೆ. ಈ ಕಾಂಟ್ರಾಕ್ಟ್ ಅಡಿಯಲ್ಲಿ Adani ಗ್ರೀನ್ ಎನರ್ಜಿ ಎಂಟು ಗಿಗಾವಾಟ್ ಮತ್ತು ಅಜೂರ್ ಪವರ್ ಗ್ಲೋಬಲ್ ನಾಲ್ಕು ಗಿಗಾವಾಟ್ ವಿದ್ಯುತ್ ಸರಬರಾಜು ಮಾಡಬೇಕಿತ್ತು. ಈ ಒಪ್ಪಂದದಿಂದ ಈ ಎರಡೂ ಕಂಪನಿಗಳು ಮುಂಬರುವ ವರ್ಷಗಳಲ್ಲಿ ಶತಕೋಟಿ ಡಾಲರ್ಗಳ ಆದಾಯವನ್ನು ಗಳಿಸುವ ನಿರೀಕ್ಷೆಯಲ್ಲಿದ್ದವು. Adani ಗ್ರೀನ್ ಎನರ್ಜಿಗೆ ಈ ಒಪ್ಪಂದ ಎಷ್ಟು ದೊಡ್ಡದಾಗಿತ್ತು ಎಂದರೆ, ಆ ಸಮಯದಲ್ಲಿ ಈ ಕಂಪನಿಯ ಒಟ್ಟು ಆದಾಯ ಕೇವಲ ಐವತ್ತು ಮಿಲಿಯನ್ ಡಾಲರ್ ಆಸುಪಾಸಿನಲ್ಲಿತ್ತು. ಮತ್ತು ಲಾಭದ ಬಗ್ಗೆ ಹೇಳುವುದಾದರೆ, ಇದುವರೆಗೆ ಅದಕ್ಕೆ ಯಾವುದೇ ಲಾಭವೇ ಆಗಿರಲಿಲ್ಲ. ಈ ಕಂಪನಿಯ ನೇತೃತ್ವವನ್ನು ಸಾಗರ್ ಅದಾನಿ ವಹಿಸಿದ್ದರು. ಸಾಗರ್ Adani ಯಾರು? ಗೌತಮ್ ಅದಾನಿಗೆ ಒಟ್ಟು ಎಂಟು ಮಂದಿ ಸಹೋದರ ಸಹೋದರಿಯರು, ಮೂವರು ಸಹೋದರಿಯರು ಮತ್ತು ಐವರು ಸಹೋದರರು. ಗೌತಮ್ Adani ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಮತ್ತು ಅವರ ಕಿರಿಯ ಸಹೋದರ ರಾಜೇಶ್ Adani ಐದನೇ ಸ್ಥಾನದಲ್ಲಿದ್ದಾರೆ. ರಾಜೇಶ್ ಅದಾನಿಯವರ ಮಗನ ಹೆಸರು ಸಾಗರ್ Adani. ಅವರು Adani ಗ್ರೀನ್ ಎನರ್ಜಿಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿದ್ದಾರೆ. ಈಗ ಕತೆ ಇನ್ನಷ್ಟು ಆಳವಾಗುತ್ತದೆ. ಅಮೆರಿಕದ Department of Justice Adani Group ವಿರುದ್ಧ ಗೌತಮ್ Adani, ಸಾಗರ್ Adani ಸೇರಿದಂತೆ ಒಟ್ಟು ಎಂಟು ಜನರ ಮೇಲೆ ಗಂಭೀರ ಆರೋಪಗಳನ್ನು ಮಾಡಿದೆ. ಅವರು ಲಂಚ ನೀಡಿದ್ದಾರೆ, ವಂಚನೆ ಮಾಡಿದ್ದಾರೆ ಮತ್ತು ಅನೇಕ ಅನುಮಾನಾಸ್ಪದ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಎಂಬುದು ಆರೋಪ. ಈ ಲಂಚವನ್ನು ಐದು ರಾಜ್ಯಗಳ ಸರ್ಕಾರಿ ಅಧಿಕಾರಿಗಳಿಗೆ ನೀಡಲಾಗಿದೆ ಎಂದು ಆರೋಪಿಸಲಾಗಿದೆ. ಇದರಲ್ಲಿ ಅತಿ ದೊಡ್ಡ ಮೊತ್ತ ಆಂಧ್ರಪ್ರದೇಶಕ್ಕೆ ತಲುಪಿದೆ, ಬರೋಬ್ಬರಿ ಒಂದು ಸಾವಿರ ಏಳ್ನೂರು ಕೋಟಿ ರೂಪಾಯಿಗಳು. ಈಗ ಪ್ರಶ್ನೆ ಏಳುತ್ತದೆ, ಇದೆಲ್ಲ ಹೇಗೆ ಗೊತ್ತಾಯಿತು? ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಐವತ್ನಾಲ್ಕು ಪುಟಗಳ ವರದಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಅವರು ಪ್ರತಿಯೊಂದು ಸಾಕ್ಷ್ಯ ಮತ್ತು ಪ್ರತಿಯೊಂದು ವಹಿವಾಟನ್ನು ವಿವರವಾಗಿ ವಿವರಿಸಿದ್ದಾರೆ. ಸಾಕ್ಷ್ಯ ಹೇಗೆ ಸಿಕ್ಕಿತು, ಯಾವ ರಹಸ್ಯಗಳು ಬಹಿರಂಗಗೊಂಡವು ಮತ್ತು ಈ ಪ್ರಕರಣವು ಹೇಗೆ ದೊಡ್ಡದಾಯಿತು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಇನ್ನೂ ಮನಸ್ಸಿನಲ್ಲಿ ಮೂಡುತ್ತದೆ ಅಲ್ಲವೇ? ಲಂಚವನ್ನು ಭಾರತದಲ್ಲಿ ನೀಡಿದಾಗ, ಸರ್ಕಾರಿ ಅಧಿಕಾರಿಗಳು ಭಾರತೀಯರಾಗಿದ್ದಾಗ ಮತ್ತು Adani ಕೂಡ ಭಾರತೀಯರಾಗಿದ್ದಾಗ ಅಮೆರಿಕ ಹೇಗೆ ಮಧ್ಯೆ ಬಂತು? ಇಲ್ಲಿನ ಪ್ರಕರಣ ಮತ್ತು ಅಲ್ಲಿನ ತನಿಖೆ ಈ ಪ್ರಶ್ನೆಗೆ ಉತ್ತರ. ತನ್ನ ದೊಡ್ಡ ಮೂಲಸೌಕರ್ಯ ಯೋಜನೆಗಳಿಗಾಗಿ ವಿದೇಶಿ ಹೂಡಿಕೆದಾರರಿಂದ ಹಣವನ್ನು ಪಡೆದುಕೊಂಡಿತ್ತು. ನೀವು ವಿದೇಶಿ ಹೂಡಿಕೆದಾರರಿಂದ ಹಣವನ್ನು ಪಡೆದಾಗ ನೀವು ಅವರ ಷರತ್ತುಗಳ ಮೇಲೆ ಆಡಬೇಕಾಗುತ್ತದೆ. ಅದಾನಿಯ ಈ ಹೂಡಿಕೆದಾರರು ಮತ್ತು ಅವರ ಪಾಲುದಾರರು ನ್ಯೂಯಾರ್ಕ್ ಸ್ಟಾಕ್ ಎಕ್ಸ್ಚೇಂಜ್ಗೆ ಸಂಬಂಧ ಹೊಂದಿದ್ದರು ಮತ್ತು ಈ ಕಾರಣದಿಂದಾಗಿ ಈ ಸಂಪೂರ್ಣ ಪ್ರಕರಣವು ಅಮೆರಿಕದ ಕಾನೂನಿನ ವ್ಯಾಪ್ತಿಗೆ ಬಂದಿತು. ಹಾಗಾದರೆ ಈ ಆರೋಪಗಳು ನಿಜವೇ?
ಸಾಕ್ಷ್ಯವು ನಿಜವಾಗಿಯೂ ಖಚಿತವಾಗಿದೆಯೇ? ಮಾರ್ಚ್ ಹದಿನೇಳು ಎರಡು ಸಾವಿರ ಇಪ್ಪತ್ಮೂರು ಅದಾನಿ ಗ್ರೂಪ್ನ ತೊಂದರೆಗಳು ಗಗನಕ್ಕೇರಿದ ದಿನ ಅಮೆರಿಕದಲ್ಲಿ ಸಾಗರ್ ಅದಾನಿಯ ಮನೆಯ ಮೇಲೆ ಎಫ್ಬಿಐ ದಾಳಿ ನಡೆಸಿತು. ಎಸ್ಬಿಐ ಅಮೆರಿಕದ ಸಿಬಿಐ ಎಂದು ಕರೆಯಲ್ಪಡುತ್ತದೆ. ಈ ದಾಳಿಯಲ್ಲಿ ಕೇವಲ ದಾಖಲೆಗಳನ್ನು ಮಾತ್ರವಲ್ಲದೆ ಮೊಬೈಲ್ ಫೋನ್ಗಳು ಮತ್ತು ಅನೇಕ ಎಲೆಕ್ಟ್ರಾನಿಕ್ ಸಾಧನಗಳನ್ನು ವಶಪಡಿಸಿಕೊಂಡಿತು. ಈ ಅಂಶಗಳು ಪ್ರಕರಣದ ಗಂಭೀರತೆಯನ್ನು ಸೂಚಿಸುತ್ತವೆ. ಆದರೆ ನಿಜವಾದ ಆಘಾತ ಉಂಟಾಗಿದ್ದು ಈ ಸಾಧನಗಳಿಂದ ದೊರೆತ ದತ್ತಾಂಶವು ದೊಡ್ಡ ರಹಸ್ಯಗಳನ್ನು ಬಹಿರಂಗಪಡಿಸಿದಾಗ. ಆ ಸಾಧನಗಳಲ್ಲಿ ಏನಿದ್ದವು? ಅದಾನಿ ಗ್ರೂಪ್ ಅನ್ನು ಸಂಕಷ್ಟಕ್ಕೆ ಸಿಲುಕಿಸುವ ಯಾವ ಸಾಕ್ಷ್ಯಗಳು ದೊರೆತವು? ಈ ಈಗ ಪ್ರಶ್ನೆ ಏಳುತ್ತದೆ, ಇಷ್ಟು ದೊಡ್ಡ ಹಗರಣ ಏಕೆ ನಡೆಯಿತು? ನಾನು ಮೊದಲೇ ಹೇಳಿದಂತೆ Solar Energy Corporation of India ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಅಡಿಯಲ್ಲಿ ಬರುವ ಸರ್ಕಾರಿ ಕಂಪನಿ. ಅದಾನಿ ಗ್ರೀನ್ ಎನರ್ಜಿಗೆ ಎಂಟು ಗಿಗಾವಾಟ್ ಮತ್ತು ಅಜೂರ್ ಪವರ್ ಗ್ಲೋಬಲ್ಗೆ ನಾಲ್ಕು ಗಿಗಾವಾಟ್ ವಿದ್ಯುತ್ ಸರಬರಾಜು ಮಾಡುವ ಗುತ್ತಿಗೆ ನೀಡಿತ್ತು. ಈ ಒಪ್ಪಂದದ ಮೌಲ್ಯವು ಶತಕೋಟಿ ಡಾಲರ್ಗಳಷ್ಟಿತ್ತು ಮತ್ತು ಇದರರ್ಥ ಮುಂಬರುವ ವರ್ಷಗಳಲ್ಲಿ ಎರಡೂ ಕಂಪನಿಗಳಿಗೆ ಹಣದ ಹೊಳೆಯೇ ಹರಿಯುವುದು. ವಾಸ್ತವವಾಗಿ ಈ ಸೋಲಾರ್ ಎನರ್ಜಿ ಕಾಂಟ್ರಾಕ್ಟ್ನಲ್ಲಿ ವಿದ್ಯುತ್ ದರವನ್ನು ಸಾಕಷ್ಟು ಹೆಚ್ಚಿಗೆ ನಿಗದಿಪಡಿಸಲಾಗಿತ್ತು. ಈಗ ಯಾವುದೇ ರಾಜ್ಯ ಸರ್ಕಾರವು ಅದಾನಿಯಿಂದ ದುಬಾರಿ ವಿದ್ಯುತ್ ಖರೀದಿಸಲು ಸಿದ್ಧವಿರಲಿಲ್ಲ. ಎಲ್ಲರ ಯೋಚನೆ ಏನೆಂದರೆ ಸೋಲಾರ್ ಎನರ್ಜಿಯ ದರಗಳು ಭವಿಷ್ಯದಲ್ಲಿ ಕುಸಿಯಬಹುದು ಮತ್ತು ಹೀಗಿರುವಾಗ ಮುಂದೆ ದುಬಾರಿ ದರದಲ್ಲಿ ವಿದ್ಯುತ್ ಖರೀದಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಆದರೆ ಈಗ ಯಾವುದೇ ಖರೀದಿದಾರರಿಲ್ಲದಿದ್ದಾಗ ಏನು ಮಾಡಬೇಕು? ಅರೆ ಲಂಚ ಕೊಡಿ. ಭಾರತದಲ್ಲಿ ಲಂಚ ನೀಡುವುದು ಸಾಮಾನ್ಯವಾಗಿ ಸುಲಭವೆಂದು ತೋರುವ ಒಂದು ಮಾರ್ಗವಾಗಿದೆ. Solar Energy Corporation of India ಸರ್ಕಾರಿ ಕಂಪನಿಯಾಗಿದ್ದು ವಿದ್ಯುತ್ ಸರಬರಾಜು ಮಾಡುತ್ತದೆ. ಅದಾನಿಗೆ ದುಬಾರಿ ದರದಲ್ಲಿ ವಿದ್ಯುತ್ ಖರೀದಿಸಲು ನಿರಾಕರಿಸಿತು. ಈಗ ಅದಾನಿಗೆ ಹೇಗೆ ಲಾಭವಾಗಬೇಕು? ಅದಕ್ಕಾಗಿಯೇ ಇಲ್ಲಿ ಲಂಚದ ಆಟ ನಡೆಯಿತು. ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಲಂಚ ನೀಡಿದರೆ ಅದು ದುಬಾರಿ ದರದಲ್ಲಿ ವಿದ್ಯುತ್ ಖರೀದಿಸುತ್ತದೆ ಮತ್ತು ದುಬಾರಿ ದರದಲ್ಲಿ ಯಾವುದಾದರೂ ವಸ್ತುವನ್ನು ಖರೀದಿಸಿದಾಗ ಅದನ್ನು ದುಬಾರಿ ದರದಲ್ಲಿಯೇ ಮಾರಾಟ ಮಾಡಲಾಗುತ್ತದೆ. ಇದರಿಂದ ಅದಾನಿ ಗ್ರೀನ್ಗೆ ಎರಡು ಬಿಲಿಯನ್ ಡಾಲರ್ ಲಾಭವಾಗುವ ನಿರೀಕ್ಷೆಯಿತ್ತು. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ನಿರ್ದಿಷ್ಟವಾಗಿ ಐದು ರಾಜ್ಯಗಳು ಒಡಿಶಾ, ಛತ್ತೀಸ್ಗಢ, ಜಮ್ಮು ಕಾಶ್ಮೀರ, ಆಂಧ್ರಪ್ರದೇಶ ಹೆಸರುಗಳು ಮುನ್ನೆಲೆಗೆ ಬಂದಿವೆ. ಹಾಗಾದರೆ ಇಲ್ಲಿ ನಿಜವಾಗಿಯೂ ಲಂಚ ನೀಡಲಾಗಿದೆ? ಎಫ್ಬಿಐ ದಾಳಿ ಮಾಡಿದ ನಂತರ ಇದಕ್ಕೆ ಪುರಾವೆಗಳು ಸಿಕ್ಕಿವೆ ಮತ್ತು ಅದನ್ನು ನ್ಯಾಯಾಲಯದ ಮುಂದೆ ಇಡಲಾಗಿದೆ ಮತ್ತು ನ್ಯಾಯಾಲಯಕ್ಕೆ ಇದು ತುಂಬಾ ದೊಡ್ಡ ಲಂಚ, ಇದು ತಪ್ಪಾಗುತ್ತಿದೆ ಎಂದು ಅನಿಸಿದೆ. ನೋಡಿ, ಅದಾನಿ ಹಣ ಸಂಗ್ರಹಿಸಲು ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ಅಮೆರಿಕದಲ್ಲೂ ಹೋಗಿ ಏನು ಮಾಡಿದರು? ಅದಾನಿ ಗ್ರೀನ್ಗೆ ಹಣ ಬೇಕಿತ್ತು. ಅಲ್ಲಿ ಅಜೂರ್ ಪವರ್ ಎಂಬ ಕಂಪನಿಯೊಂದಿಗೆ ಅದಾನಿಯ ಒಪ್ಪಂದವಿದೆ. ಅಲ್ಲಿ ಅವರು ಬಾಂಡ್ಗಳನ್ನು ಸಂಗ್ರಹಿಸಿದರು. ಈ ಬಾಂಡ್ ಎಂದರೇನು? ಷೇರು ಮತ್ತು ಬಾಂಡ್ನಲ್ಲಿ ವ್ಯತ್ಯಾಸವಿದೆ. ಈ ಷೇರು ಎಂದರೇನು? ಷೇರು ಎಂದರೆ ಕಂಪನಿಯ ಮಾಲೀಕತ್ವ. ಆದರೆ ಬಾಂಡ್ನಲ್ಲಿ ನೀವು ಮೂಲತಃ ಬಡ್ಡಿಗೆ ಮಾರುಕಟ್ಟೆಯಿಂದ ಹಣವನ್ನು ಸಂಗ್ರಹಿಸುತ್ತೀರಿ ಮತ್ತು ಜನರು ಬಾಂಡ್ಗಳನ್ನು ಖರೀದಿಸುತ್ತಾರೆ, ಏಕೆಂದರೆ ಅವರಿಗೆ ಬಡ್ಡಿಗೆ ಹಣ ಸಿಗುತ್ತದೆ. ಇಲ್ಲಿ ಅಮೆರಿಕಕ್ಕೆ ವ್ಯತ್ಯಾಸವಾಗುತ್ತದೆ, ಏಕೆಂದರೆ ನೀವು ನಮ್ಮ ಸಾರ್ವಜನಿಕರಿಂದ, ನಮ್ಮ ಹೂಡಿಕೆದಾರರಿಂದ ಹಣವನ್ನು ಪಡೆಯುತ್ತಿದ್ದೀರಿ. ಈಗ ಹಣವನ್ನು ಪಡೆಯುತ್ತಿದ್ದರೆ ಅಲ್ಲಿ Fraud and Unfair Trade Practices Act ಅಡಿಯಲ್ಲಿ ನೀವು ಸಂಗ್ರಹಿಸುವ ಹಣದಿಂದ ನೀವು ನ್ಯಾಯಯುತ ವ್ಯಾಪಾರ ಮಾಡಲಿದ್ದೀರಿ.
ಯಾವುದೇ ಲಂಚ ನೀಡುವುದಿಲ್ಲ ಎಂದು ಘೋಷಿಸಬೇಕಾಗುತ್ತದೆ. ಯಾವುದೇ ವಂಚನೆ ಚಟುವಟಿಕೆ ಮಾಡುವುದಿಲ್ಲ ಮತ್ತು ಕೇವಲ ಅಮೆರಿಕದಲ್ಲಿ ಮಾತ್ರವಲ್ಲದೆ ನೀವು ಜಗತ್ತಿನಲ್ಲಿ ಎಲ್ಲಿಯಾದರೂ ವ್ಯಾಪಾರ ಮಾಡಿದರೂ ನಿಮ್ಮ ದೇಶದಲ್ಲಿಯೂ ನೀವು ಯಾವುದೇ ಗುತ್ತಿಗೆ ಪಡೆಯಲು ಯಾರಿಗೂ ಲಂಚ ನೀಡಲು ಸಾಧ್ಯವಿಲ್ಲ. ಆದರೆ ಎಫ್ಬಿಐ ಅವರು ಲಂಚ ನೀಡಿದ್ದಾರೆ ಎಂದು ಪತ್ತೆ ಮಾಡಿದೆ. ಹಾಗಾಗಿ ಬಂಧನ ವಾರೆಂಟ್ ಜಾರಿ ಮಾಡಲಾಗಿದೆ. ಈಗ ಅಮೆರಿಕದಲ್ಲಿ ಏನಾಗಲಿದೆ ಎಂದರೆ, ಈಗಿನ ಸರ್ಕಾರ ಡೆಮಾಕ್ರಟಿಕ್ ಪಕ್ಷದ ಬಳಿ ಕೇವಲ ಎರಡು ತಿಂಗಳುಗಳು ಮಾತ್ರ ಉಳಿದಿವೆ. ಅದರ ನಂತರ ಡೊನಾಲ್ಡ್ ಟ್ರಂಪ್ ಬರುತ್ತಾರೆ. ಈಗ ಡೊನಾಲ್ಡ್ ಟ್ರಂಪ್ ಅವರು ಭಾರತದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ ಎಂದು ನೀವು ಹೇಳಬಹುದು. ಆದರೆ ಅಮೆರಿಕದಲ್ಲೂ ಪ್ರಜಾಪ್ರಭುತ್ವವಿದೆ. ಅಲ್ಲಿ ರಿಪಬ್ಲಿಕ್ ಸರ್ಕಾರ ಬಂದಾಗ ಡೊನಾಲ್ಡ್ ಟ್ರಂಪ್ ಮೇಲೂ ಒತ್ತಡವಿರುತ್ತದೆ. ಈಗ ಕೇವಲ ಇದಷ್ಟೇ ಅಲ್ಲ, ಶ್ರೀಲಂಕಾದಲ್ಲಿ ಅದಾನಿ ಗ್ರೂಪ್ ವಿರುದ್ಧ ತನಿಖೆ ನಡೆಯುತ್ತಿದೆ. ನೈಜೀರಿಯಾ ಅವರ ಒಪ್ಪಂದವನ್ನು ರದ್ದುಗೊಳಿಸಿದೆ. ಆಸ್ಟ್ರೇಲಿಯಾದಲ್ಲಿ ಅವರ ಕಲ್ಲಿದ್ದಲು ಗಣಿಗಾರಿಕೆ ಒಪ್ಪಂದವು ವಿವಾದಗಳಲ್ಲಿ ಸಿಲುಕಿದೆ. ಇಷ್ಟು ವಿವಾದಗಳ ನಡುವೆ ಅದಾನಿಯವರ ಸಾಮ್ರಾಜ್ಯ ಸುರಕ್ಷಿತವಾಗಿರುತ್ತದೆಯೇ? ನಿಜವಾಗಿಯೂ ಅದಾನಿ ಅಥವಾ ಸಾಗರ್ ಅದಾನಿ ಜೈಲಿಗೆ ಹೋಗುತ್ತಾರೆಯೇ? ಸತ್ಯವೇನೆಂದರೆ ಜೈಲಿಗೆ ಹೋಗುವ ಸಾಧ್ಯತೆ ತೀರಾ ಕಡಿಮೆ. ಈಗ ನೀವು ಯೋಚಿಸುತ್ತಿರಬಹುದು, ಏಕೆ? ನೋಡಿ, ಅಮೆರಿಕದ ವ್ಯವಸ್ಥೆ ಸ್ವಲ್ಪ ವಿಭಿನ್ನವಾಗಿದೆ. ಯಾವುದೇ ಅಪರಾಧ ಸಾಬೀತಾದರೂ ಅಲ್ಲಿ ಹೆಚ್ಚಿನ ಪ್ರಕರಣಗಳಲ್ಲಿ ಹಣದ ಆಟ ನಡೆಯುತ್ತದೆ. ಅಮೆರಿಕದ ಸರ್ಕಾರದ ನೇರ ತರ್ಕ, ಯಾರನ್ನಾದರೂ ಜೈಲಿಗೆ ಹಾಕುವುದರಿಂದ ಏನು ಪ್ರಯೋಜನ? ಖರ್ಚು ಹೆಚ್ಚಾಗುತ್ತದೆ, ವ್ಯವಸ್ಥೆಯ ಮೇಲೆ ಹೊರೆಯಾಗುತ್ತದೆ. ಇದರ ಬದಲು ಅವರು ದೊಡ್ಡ ಮೊತ್ತದ ದಂಡ ವಿಧಿಸುತ್ತಾರೆ ಮತ್ತು ಈ ದಂಡ ಸಣ್ಣ ಮೊತ್ತದ್ದಲ್ಲ, ಸಾವಿರಾರು ಕೋಟಿಗಳ ದಂಡ ವಿಧಿಸುತ್ತಾರೆ. ಹಾಗಾದರೆ ಇಲ್ಲಿ ಪ್ರಶ್ನೆ ಏನೆಂದರೆ, ಅದಾನಿ ಗ್ರೂಪ್ ಈ ದಂಡದಿಂದ ಪಾರಾಗುತ್ತದೆಯೇ? ಈ ಪ್ರಕರಣದಿಂದ ಅವರ ಜಾಗತಿಕ ಖ್ಯಾತಿಗೆ ಪರಿಣಾಮ ಬೀರುತ್ತದೆಯೇ? ಅಥವಾ ಇದು ಕೇವಲ ಇನ್ನೊಂದು ವಿವಾದವಾಗಿ ಉಳಿಯುತ್ತದೆಯೇ? ಅದನ್ನು ಅದಾನಿ ಗ್ರೂಪ್ ನಿಭಾಯಿಸುತ್ತದೆ? ಹಾಗಾದರೆ ಈ ಪ್ರಕರಣವು ಅದಾನಿ ಗ್ರೂಪ್ನ ಸಾಮ್ರಾಜ್ಯವನ್ನು ಅಲ್ಲಾಡಿಸುತ್ತದೆಯೇ ಅಥವಾ ಅವರು ತಮ್ಮ ಶಕ್ತಿ ಮತ್ತು ಹಣದ ಬಲದಿಂದ ಇದನ್ನು ನಿಭಾಯಿಸುತ್ತಾರೆಯೇ?